ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಕಷ್ಟ ಬಂದಾಗ ಅನಿವಾರ್ಯ ಪರಿಸ್ಥಿತಿನಲ್ಲಿ ನೆನಪಾಗೋ ಒಬ್ಬ ಸ್ನೇಹಿತ ಇರ್ತಾನಂತೆ. ಅವನು ನಿಮಗೆ ಏನೇ ತೊಂದರೆ ಆದರೂ ಸಹಾಯ ಮಾಡೋಕ್ಕೆ ಯಾವಾಗಲೂ ರೆಡಿಯಾಗಿರ್ತಾನಂತೆ. ಅಂಥ ಸ್ನೇಹಿತನ ಯಾವತ್ತೂ ಕಳ್ಕೊಬೇಡಿ. ಎಲ್ರಿಗೂ ನಮಸ್ಕಾರ, welcome to Ramu astro. ವೀಕ್ಷಕರೇ, ಮಿಥುನ ರಾಶಿಯವರ ಜೀವನದಲ್ಲಿ ದುಃಖ ಯಾಕೆ ಬರುತ್ತೆ, ನಿಮ್ಮ ಭಾಗ್ಯೋದಯ ಎಷ್ಟನೇ ವಯಸ್ಸಿನಲ್ಲಿ ಆಗುತ್ತೆ, ನೀವು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. Mithuna rashi ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯಾಗಿರುತ್ತೆ. ಬುಧಗ್ರಹ ನಿಮ್ಮ ರಾಶಿ ಅಧಿಪತಿಯಾಗಿರ್ತಾನೆ. ಜ್ಯೋತಿಷ್ಯದಲ್ಲಿ ಬುಧನನ್ನು ಯುವರಾಜ ಅಂತ ಕರಿತೀವಿ. ಮಿಥುನ ರಾಶಿಯವರು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರೋಕ್ಕೆ ಇಷ್ಟಪಡ್ತೀರಾ. ನೀವು ನಗ್ತೀರಾ, ಬೇರೆಯವ್ರನ್ನೂ ನಗಿಸ್ತೀರಾ, ಮಾತಾಡುವಾಗ ಕಾಮಿಡಿ ಮಾಡ್ಕೊಂಡು ಮಾತಾಡ್ತೀರಾ. ನಿಮ್ಮ ಸುತ್ತಮುತ್ತ ಇರೋ ಜನರೆಲ್ಲ ನಗ್ನಗ್ತಾ ಇರಬೇಕು, ಎಲ್ಲರೂ ಸಂತೋಷವಾಗಿರಬೇಕು ಅನ್ನೋದು ನಿಮ್ಮ ಆಸೆ ಆಗಿರುತ್ತೆ. ನಿಮಗೆ ಸ್ನೇಹಿತರು ಅಂದರೆ ತುಂಬ ಇಷ್ಟ, ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಡ್ತೀರಾ. ಕೆಲವೊಮ್ಮೆ ನಿಮ್ಮ ಸ್ನೇಹಿತರಿಂದನೇ ನೋವಾಗುತ್ತೆ, ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ತಾಪ ಕೂಡ ಆಗುತ್ತೆ. ನಿಮ್ಮ ತಲೆಯಲ್ಲಿ ಎರಡೆರಡು ವಿಷಯ ಯಾವಾಗಲೂ ಓಡ್ತಾ ಇರುತ್ತೆ. ನೀವು ಯಾವುದೋ ಒಂದು ಜಾಗದಲ್ಲಿ ಒಂದು ಕೆಲಸ ಮಾಡ್ತಾಯಿದ್ರೆ ಅದೇ ಸಮಯದಲ್ಲಿ ನಿಮ್ಮ ಮನಸ್ಸು ಮತ್ತೆ ಇನ್ಯಾವುದೋ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ನಿಮಗೆ ಒಂದು ತಲೆ ಇದ್ದರೂ ಬುದ್ಧಿ ಮಾತ್ರ ಎರಡೆರಡು ಇರುತ್ತೆ. ನಿಮ್ಮ ವಯಸ್ಸು ಎಷ್ಟೇ ಆಗಿದ್ದರೂ ನಿಮ್ಮ ಮನಸ್ಸು ನಡವಳಿಕೆ ಎಲ್ಲ ಯಂಗ್ಸ್ಟರ್ ಥರನೇ ಇರುತ್ತೆ. ನಿಮ್ಮ ದೇಹಕ್ಕೆ ವಯಸ್ಸಾದರೂ ನಿಮ್ಮ ಮನಸ್ಸಿಗೆ ಹಾಗೆ ನಿಮ್ಮ ವ್ಯಕ್ತಿತ್ವಕ್ಕೆ ವಯಸ್ಸಾಗಲ್ಲ. ಯಂಗ್ಸ್ಟರ್ ಥರನೇ ಬಿಹೇವ್ ಮಾಡ್ತೀರಾ. ನಿಮ್ಮ ಉತ್ಸಾಹ ಯಾವತ್ತೂ ಕಡಿಮೆ ಆಗಲ್ಲ. ಬುದ್ಧಿವಂತಿಕೆ ಅನ್ನೋದು ಮಿಥುನ ರಾಶಿಯವ್ರಿಗೆ ಹುಟ್ಟಿನಿಂದನೇ ಬಂದಿರುತ್ತೆ. ಎಲ್ಲರೂ ಬುದ್ಧಿವಂತರೇ, ಈ ಕಾಲದಲ್ಲಿ ಯಾರೂ ದಡ್ರಿಲ್ಲ. ಆದರೆ ಮಿಥುನ ರಾಶಿಯವರು ವಿಪರೀತ ಬುದ್ಧಿವಂತರು. ಇವ್ರು ಯಾವುದೇ ಕೆಲಸಕ್ಕೆ ಹೋಗ್ತಾ ಇರ್ಬೋದು, ಆದರೆ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಇವ್ರ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಇವ್ರಿಗೆ ವ್ಯಾಪಾರಿ ಬುದ್ಧಿ ಹೆಚ್ಚು, ಎಲ್ಲದರಲ್ಲೂ ಲೆಕ್ಕಾಚಾರ ಮಾಡ್ತಾರೆ, ಕೊಟ್ಟು ತಗೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ಗಳು. ಇವ್ರು ಯಾರಿಗಾದ್ರೂ ಏನಾದರೂ ಕೊಟ್ಟರೆ ಅದನ್ನು ಮನಸ್ಸಲ್ಲೇ ಲೆಕ್ಕಾಚಾರ ಮಾಡಿ ಇಟ್ಕೊಂಡಿರ್ತಾರೆ. ಅವರಿಂದನೂ ರಿಟರ್ನ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸಮ್ಟೈಮ್ ಈ ಅತಿಯಾದ ಲೆಕ್ಕಾಚಾರದಿಂದ ಸಂಬಂಧಗಳು ಹಾಳಾಗುತ್ತೆ. ಮಿಥುನ ರಾಶಿಯವರು ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ನ ಜಾಸ್ತಿ ಮಾಡ್ತಾರೆ. ಇವ್ರು ಮಾತಾಡೋ ರೀತಿ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಇವ್ರ ಮಾತು ಕೇಳ್ತಾ ಇದ್ದರೆ ಕೇಳ್ತಾನೇ ಇರಬೇಕನ್ಸುತ್ತೆ, ಆ ರೀತಿ ಮಾತಾಡ್ತಾರೆ. ಕೆಟ್ಟ ಭಾಷೆಯಲ್ಲಿ ಮಾತಾಡೋದು ಇಷ್ಟ ಆಗಲ್ಲ, ಒಳ್ಳೆ ಮಾತಾಡೋಕ್ಕೆ ಇಷ್ಟಪಡ್ತಾರೆ. ಡ್ಯಾನ್ಸು, ಮ್ಯೂಸಿಕ್ಕು, ಸಿಂಗಿಂಗು ಇದೆಲ್ಲ ತುಂಬ ಇಷ್ಟ ಇವ್ರಿಗೆ. ಇದ್ರ ಜೊತೆ ಸುತ್ತಾಡೋದು, ತಿರುಗಾಡೋದು, ಫಂಕ್ಷನ್ ಅಟೆಂಡ್ ಮಾಡೋದು, ಹಾಗೆ ಹೋಗಿದ್ದ ಕಡೆ ಎಲ್ಲ ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಊರೆಲ್ಲ ಫ್ರೆಂಡ್ಸ್ ಇರ್ತಾರೆ ಇವ್ರಿಗೆ. ಇವರು ಎಲ್ಲರ ಜೊತೆ ನಗ್ನಗ್ತಾ ಮಾತಾಡೋದ್ರಿಂದ ಕೆಲವೊಮ್ಮೆ ಅದನ್ನು ನೋಡಿದವರು ತಪ್ಪಾಗಿ ತಿಳ್ಕೊತಾರೆ. ಪಾಪ ಇವ್ರ ಮನಸ್ಸಲ್ಲಿ ಫ್ರೆಂಡ್ಶಿಪ್ ಅನ್ನೋ ಭಾವನೆ ಮಾತ್ರ ಇರುತ್ತೆ, ಆದರೆ ನೋಡೋ ಕಣ್ಗಳಿಗೆ ಅದು ಅರ್ಥ ಆಗಬೇಕಲ್ವಾ. ನೋಡಿದವರು ಇವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಗಾಸಿಪ್ ಮಾಡ್ತಾರೆ. ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ನೀವೇನು ಅಂತ ನಿಮಗೆ ಗೊತ್ತಿದ್ರೆ ಸಾಕಲ್ವಾ. Mithuna rashi ವಾಯುತತ್ವದ ರಾಶಿಯಾಗಿರೋದ್ರಿಂದ ಕೆಲವೊಮ್ಮೆ ಸುಳ್ಳು ಕೂಡ ಹೇಳ್ತಾರೆ. ಸಮ್ಟೈಮ್ ಇವರು ಕೂಡ ನಡೀದೇ ಇರೋ ಘಟನೆನ ನಡೆದಿದೆ ಅನ್ನೋ ಥರ ಮಾತಾಡ್ತಾರೆ. ಅಲ್ಲೇನೋ ನಡೆದೇ ಇರಲ್ಲ, ಇವ್ರು ಅದನ್ನು ನೋಡೂ ಇರಲ್ಲ, ಅಲ್ಲಿ ಏನೋ ಆಗಿದೆ ಇವ್ರು ಅದನ್ನೆಲ್ಲ ನೋಡಿದ್ದೀನಿ ಅಂತ ಹೇಳ್ಕೊಬರ್ತಾರೆ. ಮಾತಿನ ಮಲ್ರು ಇವರು.
ಒಟ್ಟಿನಲ್ಲಿ ಮಾತಾಡ್ತಾನೇ ಇರಬೇಕು ಯಾವಾಗಲೂ. ಇವರು ಕೂಡ ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಯಾರಿಗೂ ಕಡಿಮೆ ಇಲ್ದಂಗೆ ಬದುಕು ತೋರಿಸ್ಬೇಕು ಅನ್ನೋದು ಇವ್ರ ಆಸೆ ಆಗಿರುತ್ತೆ. ಇವರು ದೊಡ್ಡವರು ಚಿಕ್ಕವರು ಅಂತ ಭೇದ ಭಾವ ಮಾಡಲ್ಲ, ಎಲ್ಲರೂ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಇವ್ರಿಗೆ ಮೂವತ್ತರಿಂದ ಮೂವತ್ತೆಂಟನೇ ವಯಸ್ಸಲ್ಲಿ ಭಾಗ್ಯೋದಯ ಆಗುತ್ತೆ. ಇದು ಇವ್ರ ಜೀವನದಲ್ಲಿ ಒಳ್ಳೆ ಸಮಯ, ಒಳ್ಳೆ ಸಕ್ಸಸ್ ನೋಡ್ತಾರೆ. ಇವರ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಅದರಲ್ಲೂ ಮೂವತ್ತೆರಡು ವರ್ಷದ ನಂತರ ತುಂಬ ಚೆನ್ನಾಗಿರ್ತಾರೆ ಇವರು, ಬದಲಾವಣೆಗಳನ್ನ ನೋಡ್ತಾರೆ. ಇವ್ರ ಜೀವನದಲ್ಲಿ ಇವ್ರಿಗೆ ಏನೇನು ಆಸೆಗಳಿತ್ತು ಅದೆಲ್ಲ ನೆರವೇರೋದೇ ಈ ಟೈಮಲ್ಲಿ. ಮಿಥುನ ರಾಶಿಯವ್ರಿಗೆ ಕೆಲವು ಕಿವಿ ಮಾತು ಹೇಳಬೇಕು. ನೀವು ಕೆಲವು ಸರಿ ಅವಶ್ಯಕತೆಗಿಂತ ಜಾಸ್ತಿ ಕಾನ್ಫಿಡೆಂಟ್ ಆಗ್ಬಿಡ್ತೀರ. ಓವರ್ ಕಾನ್ಫಿಡೆನ್ಸು ಒಳ್ಳೇದಲ್ಲ. ಒಂದು ತಿಂಗಳಲ್ಲಿ ಮಾಡಿ ಮುಗಿಸೋ ಕೆಲಸನ ಮೂರೇ ದಿನದಲ್ಲಿ ಮಾಡಿ ಮುಗ್ಸೋಕೆ ಹೋಗ್ತೀರಾ. ಆ ಥರ ಜಾಸ್ತಿ ನಿಮಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ತಾಳ್ಮೆಯಿಂದ ನಿರ್ಧಾರ ತಗೊಳ್ಳಿ. ಸಡನ್ ಡಿಸಿಷನ್ ಒಳ್ಳೇದಲ್ಲ ನಿಮಗೆ. ನಿಮ್ಮದು ತುಂಬ ಚಂಚಲ ಮನಸ್ಸು, ಒಂದು ಕಡೆ ಕಾನ್ಸಂಟ್ರೇಷನ್ ಇರಲ್ಲ ನಿಮಗೆ. ಹಾಗೆ ಇರೋದ್ರಲ್ಲಿ ತೃಪ್ತಿನೂ ಪಡಲ್ಲ, ಇನ್ನೂ ಜಾಸ್ತಿ ಬೇಕು ಅಂತ ಆಸೆ ಪಟ್ಟು ಕಷ್ಟಕ್ಕೆ ಸಿಕ್ಕಾಕೊಳ್ತೀರ. ಎಕ್ಸಾಂಪಲ್, ಒಂದು ಮನೆ ಕಟ್ತೀರಾ, ಆನಂತರ ಇನ್ನೊಂದು ಮನೆ ಬೇಕು ಅನಿಸುತ್ತೆ, ಎರಡನೇ ಮನೆ ಕಟ್ಟೋಕೆ ಹೋಗ್ತೀರಾ, ಫೈನಾನ್ಷಿಯಲ್ ಪ್ರಾಬ್ಲಮ್ಗೆ ಸಿಗಾಕೋತೀರಾ. ನಾನು ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ. ಇನ್ನೊಂದು ಮನೆ ಬೇಕು ಅನ್ನೋದು ತಪ್ಪಲ್ಲ, ಆಸೆ ಎಲ್ರಿಗೂ ಇರುತ್ತೆ. ಆದರೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ನೋಡಿ ಮುಂದುವರಿಯೋದು ಒಳ್ಳೇದಲ್ವಾ? ನಮಗೆ ಕಷ್ಟ ಬಂದರೆ ನಾವೇ ಅನುಭವಿಸ್ಬೇಕು, ಯಾರೂ ಸಹಾಯ ಮಾಡಲ್ಲ ಅಲ್ವಾ? ಹಾಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ನಿಮಗೆ. ಏನೇ ಸಿಕ್ಕಿದ್ರೂ ಇನ್ನೂ ಬೇಕು ಅನಿಸುತ್ತೆ. ಇರೋದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇನ್ನೊಂದು ಬೇಕು ಅಂತ ಹೋಗ್ತೀರಾ, ಆವಾಗ ಕಷ್ಟಕ್ಕೆ ಸಿಕ್ಕಾಕೋತೀರಾ. ಹಾಗೆ ಒಂದು ಕಡೆ ಮಾತಾಡಿದ್ದನ್ನು ಇನ್ನೊಂದು ಕಡೆ ಯಾವತ್ತೂ ಹೇಳಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮ ರಾಶಿ ಅಧಿಪತಿ ಬುಧ ನೆಗೆಟಿವ್ ರಿಸಲ್ಟ್ಸ್ ಕೊಡೋಕ್ಕೆ ಶುರು ಮಾಡ್ತಾನೆ. ಇದರಿಂದನೇ ನಿಮಗೆ ವರ್ಕ್ ಪ್ಲೇಸಲ್ಲಿ, ಫ್ಯಾಮಿಲಿನಲ್ಲಿ, ಲವ್ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ. ಕೊನೆಗೆ ನೀವೇ ನೋವು ಅನುಭವಿಸ್ತೀರಾ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.